ಈಗಾಗಲೇ ಕೋವಿಡ್ ಅವಧಿಯಿಂದಲೂ ನೇಮಕಾತಿಗಳು ಸ್ಥಗಿತ ಆಗಿರೋದ್ರಿಂದ ಸುಮಾರಷ್ಟು ಉದ್ಯೋಗಾಕಾಂಕ್ಷಿಗಳು
ಹ್ಮ್
ನಿತ್ಯ ಅದು ಪರೀಕ್ಷೆಗೆ ತಯಾರಿ ಮಾಡ್ತಾನೆ ಇದ್ದಾರೆ.
ಹ್ಮ್ ಹ್ಮ್
ಅಂದರೆ ಇವತ್ತು ನಾಳೆ ಇವತ್ತು ನಾಳೆ ಈ ಥರದ್ದೆಲ್ಲ ಆಗ್ತಾಯಿತ್ತು.
ಹ್ಮ್
ಅದಾದ ಮೇಲೆ ಅಲೆಮಾರಿಗಳನ್ನ ಒಂದು ಪ್ರತ್ಯೇಕ ಗುಂಪಾಗಿ ಮಾಡಿತ್ತು. ಅವೆರಡಕ್ಕೂ 1% ಮೀಸಲಾತಿನ ಕೊಟ್ಟಿತ್ತು. ಹೈಕೋರ್ಟು ಆ ಮಧ್ಯಂತರ ಆದೇಶ, ಮಧ್ಯಂತರ ತಡೆ ಕೊಟ್ಟಿದ್ರೂ ಸರ್ಕಾರಿ ನೇಮಕಾತಿಗಳಿಗೆ ಯಾವುದೇ ಸಮಸ್ಯೆ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಸಮಸ್ಯೆ ಇಲ್ಲ ಅಂದರೆ ನೇಮಕಾತಿ ಅಂದರೆ ಅಪ್ಲಿಕೇಶನ್ ಕಾಲ್ ಮಾಡೋದ್ರಿಂದ ಹಿಡಿದು ಪರೀಕ್ಷೆಗಳು ನಡೆಸೋದ್ರಿಂದ ಹಿಡಿದು ಈ ಥರದ್ದು ಯಾವುದೇ ಇದಕ್ಕೂ ಸಮಸ್ಯೆ ಇಲ್ಲ ಅನ್ನೋದು ಅಂದರೆ ಕಾನೂನು ತಜ್ಞರೇ ಒಂದಷ್ಟು ಹೇಳೋದನ್ನ.
ಹ್ಮ್ ಹ್ಮ್ The federal ಕರ್ನಾಟಕದ ಪಾಡ್ಕಾಸ್ಟ್ಗೆ ಮತ್ತೊಮ್ಮೆ ಸ್ವಾಗತ. ಇವತ್ತಿನ ವಿಚಾರ ಒಳ ಮೀಸಲಾತಿ ಜಾರಿ ಮಾಡಿರುವಂಥದ್ದು, ಅದಕ್ಕೆ ಕರ್ನಾಟಕ ಹೈಕೋರ್ಟ್ ಸ್ಟೇ ಕೊಟ್ಟಿದೆ. ಈ ಮೂಲಕ ಮತ್ತೊಂದು ಸಲ ಸರ್ಕಾರಿ ಹುದ್ದೆಗಳಿಗೇನು ನೇಮಕಕ್ಕೆ ಅವಕಾಶ ಮಾಡಿಕೊಟ್ಟಿತ್ತು, ಅದಕ್ಕೆ ಮತ್ತೊಂದು ಸಲ ಅಡೆತಡೆ ತಡೆ ಉಂಟಾಗಿದೆ. ನೇಮಕ ಕಾರ್ಯಗಳು ಮತ್ತೊಂದು ಸಲ ಸಮಸ್ಯೆಗೆ ಈಡಾಗುವ ಎಲ್ಲ ಲಕ್ಷಣಗಳನ್ನು ತಲೆಗೊತ್ತು ತೋರ್ತಾ ಇದೆ. ಈ ಪಾಡ್ಕಾಸ್ಟಲ್ಲಿ ಅದರ ಬಗ್ಗೆ ಮಾತಾಡೋದು ನಮ್ಮ ಜೊತೆಗೆ the federal ಕರ್ನಾಟಕದ ಸ್ಪೆಷಲ್ ಕರೆಸ್ಪಾಂಡೆಂಟ್ ಆಗಿರೋ ಚಂದ್ರಪ್ಪ ಅವರಿದ್ದಾರೆ. ಕಾರ್ಯಕ್ರಮಕ್ಕೆ ಸ್ವಾಗತ ಚಂದ್ರಪ್ಪ ಅವರೇ. ಚಂದ್ರಪ್ಪ ಅವರೇ, ನಮ್ಮ ವೀಕ್ಷಕರಿಗೆ ಮಾಹಿತಿ ಕೊಡೋದಾದರೆ, ಇದು ಏನು ಒಳ ಮೀಸಲಾತಿಗೆ ಹೈಕೋರ್ಟ್ ಮಧ್ಯಂತರ ತಡೆ ಕೊಟ್ಟು ಈಗ ಸದ್ಯಕ್ಕೆ ನೇಮಕ ಅದರ ಪ್ರಕಾರ ನೇಮಕ ಮಾಡಿಕೊಡ್ಬೇಡಿ ಅಂತ ಹೇಳಿದರೆ ಏನದು ನಮ್ಗೆ ಸ್ವಲ್ಪ ವಿವರಿಸಿ ಹೇಳ್ತೀರಾ?
ಮೇ 5ರಂದು ಒಳ ಮೀಸಲಾತಿ ಸಮೀಕ್ಷೆಗೆ ನಮ್ಮ ನಿವೃತ್ತ ನ್ಯಾಯಮೂರ್ತಿಗಳಾದ ನಾಗಮೋಹನ್ ದಾಸ್ ಅವರ ನೇತೃತ್ವದಲ್ಲಿ ಒಂದು ಆಯೋಗ ರಚನೆ ಮಾಡಿತು.
ಹ್ಮ್ ಹ್ಮ್ ಹ್ಮ್
ಮೇ 5ರಿಂದ ಆರಂಭವಾಗಿ ಆಗಸ್ಟ್ ಪೂರ್ತಿ ಮಾಸಾಂತ್ಯದವರೆಗೆ ಸಮೀಕ್ಷೆ ನಡೆಸಿತು. ಸಮೀಕ್ಷೆ ನಡೆಸಿ ಆಗಸ್ಟ್ ಅದೇ ತಿಂಗಳಲ್ಲೇ ಸರ್ಕಾರಕ್ಕೆ ವರದಿ ಕೊಟ್ಟಿದೆ.
ಹ್ಮ್
ವರದಿಲಿ ಈ ಪರಿಶಿಷ್ಟ ಜಾತಿಗಳನ್ನು 5 ಪ್ರವರ್ಗಗಳನ್ನಾಗಿ ವಿಂಗಡಿಸಿ ಮೀಸಲಾತಿ ಹಂಚಿಕೆ ಮಾಡಿ ಸರ್ಕಾರಕ್ಕೆ ಒಂದು ಶಿಫಾರಸು ಮಾಡಿತ್ತು. ಆದರೆ ರಾಜ್ಯ ಸರ್ಕಾರ ಅದಾದ ಮೇಲೆ ಅಂದರೆ ಒಳ ಮೀಸಲಾತಿ ಜಾರಿ ಸಂಬಂಧ ಏನು ಸಚಿವ ಸಂಪುಟ ಸಭೆ ನಡೆಸಿತು.
ಸಚಿವ ಸಂಪುಟ ಸಭೆ, ಹೌದು. ಹ್ಮ್
ಅದರಲ್ಲಿ ನಾಗಮೋಹನ್ ದಾಸ್ ಆಯೋಗದ ವರದಿಯಲ್ಲಿ ಏನು ದಾಖಲು ಮಾಡಿತ್ತು 5 ಪ್ರವರ್ಗಗಳನ್ನು, ಅದನ್ನು 5ನ್ನು 3ಕ್ಕೆ ಇಳಿಸ್ತು.
ಹ್ಮ್ ಹ್ಮ್ ಹ್ಮ್
ಅಂದರೆ ಪ್ರವರ್ಗ ಎ, ಬಿ, ಸಿ ಈ 3 ಪ್ರವರ್ಗಗಳನ್ನು ಮಾಡಿ ಆದೇಶ ಜಾರಿ ಮಾಡಿತು.
ಹ್ಮ್ ಹ್ಮ್ ಹ್ಮ್
ಈಗೇನು ಅಂತಂದರೆ ಅಲ್ಲಿ ಒಂದಷ್ಟು ವ್ಯತ್ಯಾಸಗಳನ್ನು ಮಾಡ್ತು ಸರ್ಕಾರ. ಒಂದು ನಾಗಮೋಹನ್ ದಾಸ್ ಏನು ಪ್ರವರ್ಗ ಎ ಅಲ್ಲಿ ಪರಿಶಿಷ್ಟ ಜಾತಿಯ ಆದಿ ದ್ರಾವಿಡ, ಆದಿ ಆಂಧ್ರ, ಆದಿ ಕರ್ನಾಟಕ ಅಂತ ಉಲ್ಲೇಖ ಮಾಡಿತ್ತು. ಯಾಕೆ ಅಂತಂದರೆ ಈ 3 ಜಾತಿಗಳು ಯಾವುದೇ ಉಪಜಾತಿಯನ್ನು ಉಲ್ಲೇಖ ಮಾಡಿರಲಿಲ್ಲ.
ಹ್ಮ್
ಹಾಗಾಗಿ ಅದನ್ನು ಪ್ರತ್ಯೇಕವಾಗಿ ಒಂದು ಗುಂಪನ್ನಾಗಿ ಮಾಡಿತ್ತು. ಹಾಗಾಗಿ ಅದಾದ ಮೇಲೆ ಅಲೆಮಾರಿಗಳನ್ನ ಒಂದು ಪ್ರತ್ಯೇಕ ಗುಂಪಾಗಿ ಮಾಡಿತ್ತು. ಅವೆರಡಕ್ಕೂ 1% ಮೀಸಲಾತಿಯನ್ನು ಕೊಟ್ಟಿತ್ತು.
ಈ ಸರ್ಕಾರ ಏನು ಮಾಡ್ದು ಅಂತಂದರೆ ಈ ಅಲೆಮಾರಿಗಳನ್ನು ಪ್ರವರ್ಗ ಸಿ ಅಂದರೆ ಸ್ಪೃಶ್ಯ ಜಾತಿಗಳ ಗುಂಪಿಗೆ ಸೇರಿಸ್ತು.
ಹ್ಮ್
ಅದೇ ರೀತಿ ಇದನ್ನು ಆದಿ ದ್ರಾವಿಡ, ಆದಿ ಕರ್ನಾಟಕ ಮತ್ತು ಆದಿ ಆಂಧ್ರ ಈ ಜಾತಿಗಳನ್ನು ಪ್ರವರ್ಗ ಎ ಮತ್ತು ಬಿಯಲ್ಲಿ ಇಬ್ಬರಿಗೂ ಹಂಚಿಕೆ ಮಾಡಿತು. ಹಾಗಾಗಿ ಮೂರು ಗುಂಪುಗಳನ್ನು ವಿಂಗಡಿಸಿ ಆದೇಶ ಮಾಡಿತ್ತು. ಇವು ಅಲೆಮಾರಿ ಸಮುದಾಯಗಳು ಏನು ಮಾಡಿದ್ರು ಅಂದರೆ ನಮಗೆ ಅಂದರೆ ಮುಂದುವರೆದ ಸಮಾಜ ಜೊತೆ ನಮ್ಮನ್ನು ಸೇರಿಸಿದ್ದಾರೆ ಅಂತ ಸೊ ಒಂದಷ್ಟು ಹೋರಾಟಗಳನ್ನ ಮಾಡ್ತು, ಸರ್ಕಾರಕ್ಕೆ ಮನವಿಗಳನ್ನು ಕೊಡ್ತು.
ಹ್ಮ್ ಹೌದು, ಈ ಫ್ರೀಡಮ್ ಪಾರ್ಕಲ್ಲೆಲ್ಲ ಪ್ರತಿಭಟನೆ ಮಾಡಿದರೆ ಬಿಜೆಪಿ ಕೂಡ ಅದಕ್ಕೆ ಬೆಂಬಲ ಕೊಟ್ಟಂಗೆ ಇತ್ತು.
ಹೌದು
ಹೌದು.
ಹೌದೌದು, ಎಲ್ಲ ಸಮುದಾಯಗಳಂದರೆ ಈಗ ಈ ಬಲಗೈ ಸಮುದಾಯ ಇರ್ಬೋದು, ಎಡಗೈ ಸಮುದಾಯ ಇಬ್ಬರೂ ಕೂಡ ಅಲೆಮಾರಿಗಳಿಗೆ ಸ್ಪಂದಿಸಿದ್ರು. ಏಕೆಂದರೆ ಅವರು ಸಾಮಾಜಿಕವಾಗಿ ತೀರಾ ಹಿಂದುಳಿದ ಜಾತಿಗಳು. ಅವರಿಗೆ ಒಂದಷ್ಟು ಸಾಮಾಜಿಕ ನ್ಯಾಯ ಕಲ್ಪಿಸಬೇಕು ಅಂದರೆ ನಿಮಗೆ ಮೀಸಲಾತಿ ಪ್ರತ್ಯೇಕವಾಗಿ ಕೊಡಬೇಕು ಅಂತ ಒಂದಷ್ಟು ವಾದ ಮಾಡಿದವು. ಸರ್ಕಾರ ಇದ್ಯಾವುದನ್ನು ಪರಿಗಣಿಸಲಿಲ್ಲ. ಕೊನೆಗೆ ಅನಿವಾರ್ಯವಾಗಿ ಈಗ ಅಲೆಮಾರಿಗಳು ಕೂಡ ಹೈಕೋರ್ಟ್ ಮೊರೆ ಹೋಗಿದ್ದಾರೆ.
ಹ್ಮ್
ಅವರು ಸಲ್ಲಿಸಿದ ಅರ್ಜಿಗೆ ಸಂಬಂಧಪಟ್ಟಂತೆ ಈಗ ನ್ಯಾಯಾಲಯ ಒಂದು ಮಧ್ಯಂತರ ಆದೇಶ ತಡೆ ಕೊಟ್ಟಿದೆ. ಅಂದರೆ ಒಳ ಮೀಸಲಾತಿ ವರದಿಗೆ ಮಧ್ಯಂತರ ತಡೆ ಕೊಟ್ಟಿದೆ.
ಹ್ಮ್ ಹ್ಮ್
ಹಾಗಾಗಿ ಸ್ವಲ್ಪ ಈಗ ಇಕ್ಕಟ್ಟಿಗೆ ಮತ್ತೆ ಮೊದಲಿನ ಗೊಂದಲಗಳೇನಿತ್ತು ಅದೇ ಮುಂದುವರಿಯುವ ಸಾಧ್ಯತೆ ಹೆಚ್ಚಾಗ್ತದೆ.
ಓಕೆ, ಈಗ ಚಂದ್ರಪ್ಪ ಅವರೀಗ ಫಸ್ಟು 6 5 4 1 1 ಇದ್ದಿದ್ದನ್ನು ಇವಾಗ ಸರ್ಕಾರ ನಂತರ ಕ್ಯಾಬಿನೆಟಲ್ಲಿ ಅಪ್ರೂವ್ ಮಾಡುವಾಗ ಅದನ್ನು ಸ್ವೀಕಾರ ಮಾಡುವಾಗ, ಸ್ವೀಕಾರ ಮಾಡಿದ ನಂತರ 6 6 5 ಈ ರೀತಿ ಮಾಡಿದ್ರಿಂದನೇ ಇದು ಸಮಸ್ಯೆ ಆಗಿದೆಯೋ ಅಥವಾ ಅದನ್ನು ಹೊರತುಪಡಿಸಿದ ಬೇರೆ ಏನಾದ್ರು ಸಮಸ್ಯೆಗಳಿದಾವ ಈ ಇದರಲ್ಲಿ?
ಇಲ್ಲ, ಇಲ್ಲೇನು ಅಂದರೆ ನಾಗಮೋಹನ್ ದಾಸ್ ವರದಿಲಿ ಕರೆಕ್ಟಾಗಿ ಹೇಳಿದರು. ಒಂದು, ಎಡಗೈ ಸಮುದಾಯಕ್ಕೆ 6%, ಬಲಗೈ ಸಮುದಾಯಕ್ಕೆ 5%, ಸ್ಪೃಶ್ಯ ಜಾತಿಗಳಿಗೆ 4%, ಉಪಜಾತಿ ಉಲ್ಲೇಖಿಸದ ಆದಿ ಆಂಧ್ರ, ಆದಿ ಕರ್ನಾಟಕ, ಆದಿ ದ್ರಾವಿಡ ಈ ಜಾತಿಗಳ ಗುಂಪಿಗೆ 1%, ಅಲೆಮಾರಿಗಳಿಗೆ 1% ಮೀಸಲಾತಿಯನ್ನು ಹಂಚಿಕೆ ಮಾಡಿ ವರದಿಯಲ್ಲಿ ಹೇಳಿತ್ತು, ಶಿಫಾರಸು ಮಾಡಿತ್ತು ಜಾರಿಗೆ ತನ್ನಿ ಅಂತ.
ಹ್ಮ್ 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 ಹ್ಮ್
ಆದರೆ ಸರ್ಕಾರ ಏನು ಮಾಡ್ತು, ಕೆಲವೊಂದು ಅನಿವಾರ್ಯ ಅಂದರೆ ತಾಂತ್ರಿಕ ಕಾರಣಗಳು ಅಂತ ಹೇಳಿತು.
ಹ್ಮ್
ಆದರೆ ಯಾವ ತಾಂತ್ರಿಕ ಕಾರಣ ಅನ್ನೋದನ್ನು ನೇರವಾಗಿ ನಿರ್ದಿಷ್ಟವಾಗಿ ಹೇಳಲಿಲ್ಲ.
ಹ್ಮ್
ಹಾಗಾಗಿ ಏನು ಮಾಡಿದ್ರು, ಇದನ್ನು ಒಂದಷ್ಟು ಮೀಸಲಾತಿಯನ್ನು ಅಲ್ಲೇ ಪರಿಷ್ಕರಣೆ ಮಾಡಿ 5 ಪ್ರವರ್ಗಗಳನ್ನು 3ಕ್ಕೆ ಇಳಿಸಿ ಮೀಸಲಾತಿನ ಅಡಕ ಮಾಡಿದ್ರು.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಸಾಮಾನ್ಯವಾಗಿ ಇವರು ಅಲೆಮಾರಿಗಳು ನಮಗೆ ಅನ್ಯಾಯ ಆಗಿದೆ ಅಂತ ಈ ಕೋರ್ಟ್ಗೆ ಹೋಗಿದ್ದಾರೆ. ಅದನ್ನು
ಅಲ್ಲ, ಈಗ ಅಲೆಮಾರಿಗಳಿಗೆ ಆಲ್ರೆಡಿ ಒಂದು ಕೊಟ್ಟಿದ್ರು, ಈಗಲೂ ಅದೇ ಒಂದರಲ್ಲೇ ಇದೆಯಲ್ಲ?
ಇಲ್ಲ, ಈಗ ಅಲೆಮಾರಿಗಳು ಏನಾಗಿದೆ ಅಂತಂದರೆ ಸ್ಪೃಶ್ಯ ಜಾತಿಗಳ ಜೊತೆ ಅಲೆಮಾರಿಗಳನ್ನ ಸೇರಿಸಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಸ್ಪೃಶ್ಯ ಜಾತಿಗಳು ಅಂದರೆ ಲಂಬಾಣಿ, ಬೋವಿ, ಕೊರಚ, ಕೊರಮ, ಈ ಒಂದು ಅಂದರೆ ಮುಂದುವರೆದ ಜಾತಿಗಳು ಅಂತ ಒಂದಷ್ಟು ಗುರುತಿಸಿರೋದು.
ಹ್ಮ್
ಅಂದರೆ ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯವಾಗಿ ಮುಂದುವರೆದಿದ್ದಾವೆ ಅಂತ.
ಹ್ಮ್ ಹ್ಮ್ ಅವರು ಮುಂದುವರಿದವರು.
ಅಂಥ ಜಾತಿಗಳ ಜೊತೆಗೆ ತೀರಾ ಹಿಂದುಳಿದಿರುವ, ಏಕೆಂದರೆ ವರದಿಲಿ ನಾಗಮೋಹನ್ ದಾಸ್ ಅವರ ವರದಿಲೇ ಹೇಳಿದ್ದಾರೆ, ತೀರಾ ಹಿಂದುಳಿದ ಜಾತಿಗಳು ಅಂದರೆ 59 ಅಲೆಮಾರಿ ಜಾತಿಗಳು ಅಂತ.
ಹ್ಮ್ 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 ಹ್ಮ್
ಈ ಜಾತಿಗಳನ್ನು ತೆಗೆದುಕೊಂಡು ಹೋಗಿ ಸ್ಪೃಶ್ಯ ಜಾತಿಗಳ ಜೊತೆ, ಅಂದರೆ ಮುಂದುವರೆದ ಸಮಾಜದವರ ಜೊತೆ ಹಾಕಿರೋದ್ರಿಂದ ಸಾಮಾನ್ಯವಾಗಿ ಆ ಆತಂಕ ಕಾಡಿದೆ ಅವರನ್ನು. ಹಾಗಾಗಿ ಇವರು ಅನಿವಾರ್ಯವಾಗಿ ಅದನ್ನು ನ್ಯಾಯಾಲಯದಲ್ಲಿ ಪ್ರಶ್ನೆ ಮಾಡಿದ್ದಾರೆ.
ಬಟ್ ಅದು ಪರ್ಸೆಂಟೇಜಿಗೆ 5ರಲ್ಲಿ ಇದೆಯಲ್ಲ, ಹಾಗಾಗಿ ಏನಾದರೂ ಅವರಿಗೆ ಅಲ್ಲಿ ಸ್ಪರ್ಧೆ ಜಾಸ್ತಿ ಆಗುತ್ತೆ ಅವರಿಗೆ ಅನ್ನೋ ಕಾರಣಕ್ಕೆ ಅವರು ಆ ಥರ ಅದು ಕೋರ್ಟಿಗೆ ಹೋಗೋದಕ್ಕೆ ಅದೇ ಕಾರಣ, ಹೋರಾಟ ಮತ್ತು ಕೋರ್ಟಿಗೆ ಹೋಗೋದಕ್ಕೆ ಅದೇ ಕಾರಣನ?
ಹೌದು, ಈಗ ಮೀಸಲಾತಿ ಸೌಲಭ್ಯ ಯಾವ ರೀತಿ ಅಂತಂದರೆ ತುಂಬ ಮುಂದುವರೆದವರೇ, ತುಂಬ ಜನಸಂಖ್ಯೆ ಇರೋರೇ ಬಳಸ್ಕೊಳ್ಳೋದು ಜಾಸ್ತಿ. ಅದು ಹಿಂದೆಯಿಂದನೂ ಬಂದಿದೆ. ಈಗ ಯಾಕೆಂದರೆ ಇಲ್ಲಿ ಅಲೆಮಾರಿ ಸಮುದಾಯಗಳಲ್ಲಿ ಯಾವುದನ್ನು 1 ಲಕ್ಷ ಅಥವಾ 50,000 ಅಂದರೆ ಮ್ಯಾಕ್ಸಿಮಮ್ ಇದ್ದರೆ 1 ಲಕ್ಷ ಜನಸಂಖ್ಯೆ ಜಾಸ್ತಿ ಇರ್ಬೋದು, ಅದಕ್ಕಿಂತ ಕಡಿಮೆನೆ. ಹಾಗಾಗಿ 59 ಜಾತಿಗಳು ಕನಿಷ್ಠ 1,000 ಇದ್ದಾವೆ, 500 ಇದ್ದಾವೆ, ಈ ಥರದ್ದೆಲ್ಲ ಇದ್ದಾವೆ. ಅವ್ರಿಗೆ ಮೀಸಲಾತಿ ದಕ್ಕೋದೇ ಇಲ್ಲ. ಯಾಕೆಂದರೆ ಬಹಳಷ್ಟು ಮೀಸಲಾತಿ ಎಲ್ಲನೂ ಮುಂದುವರೆದ ಜಾತಿಗಳಿಗೆ ಹೋಗೋ ಸಾಧ್ಯತೆಗಳು ಜಾಸ್ತಿ ಇರ್ತವೆ. ಹಾಗಾಗಿ ಇವರು ಆತಂಕ ವ್ಯಕ್ತಪಡಿಸಿ ನಮಗೆ ಪ್ರತ್ಯೇಕವಾಗಿ ಮೀಸಲಾತಿ ಕೊಡಿ ಅಂತ ಈಗ ಕೋರ್ಟ್ನಲ್ಲಿ ಅದನ್ನು ಚಾಲೆಂಜ್ ಮಾಡಿದ್ದಾರೆ.
ಓಕೆ, ಈಗ ಚಂದ್ರಪ್ಪ, ಈಗ ಆಯೋಗ ತಿಳಿಸಿದ ಮೇಲೆ ಸರ್ಕಾರ ಬದಲು ಮಾಡಿರೋದು ಈಗ ತಪ್ಪು ಅಂತ ನಮ್ಗೆ ಅನಿಸುತ್ತೆ. ಯಾಕಂದರೆ ಮತ್ತೆ ಅದೇ ಗೊಂದಲ ಸೃಷ್ಟಿಯಾಯಿತು ಅಂದರೆ ಇವರು ಜಾರಿ ಮಾಡಿರೋ ಒಂದು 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 ಯೋಜನೆ, ದೊಡ್ಡ ಯೋಜನೆ ಆ್ಯಕ್ಚುಲಿ. ಅದು 1-2 ತಿಂಗಳಷ್ಟು ಅದಕ್ಕೆ ಸಮೀಕ್ಷೆ ಮಾಡಿದ್ದಾರೆ. ಒಂದು ಆಯೋಗ ಒಂದು ಅದನ್ನು ಕರೆಕ್ಟಾಗಿ ಗುರುತಿಸಿ ಆದಮೇಲೆ ಇವರು ತಕ್ಷಣ ಕ್ಯಾಬಿನೆಟಲ್ಲಿ ಅಥವಾ ಯಾವುದೋ ಒಂದು ಕಾರಣಕ್ಕೆ, ನಿಮ್ಗೆ ನೆನಪಿರ್ಬೋದು ಆ ಸಂದರ್ಭದಲ್ಲಿ ಯಾರೋ ಒಬ್ಬರು ಪ್ರಭಾವಿ ಸಚಿವರು ಕೇಳಿದ್ರು ಅನ್ನೋ ಕಾರಣಕ್ಕೆ ಅವರು ಸೇರಿಸಿದ್ರು ಅನ್ನೋ ಒಂದು ದೊಡ್ಡ ಸುದ್ದಿ ಆಯ್ತದು. ಇಲ್ಲ ಅವರು ಕೇಳಿದ್ರು ಕೊಟ್ಟರು. ಆಮೇಲೆ ಆ್ಯಕ್ಚುಲಿ ಅಲೆಮಾರಿ ಸಮುದಾಯದ ಮುಖಂಡರು ಹೋಗಿ CM ಅನ್ನು ಭೇಟಿ ಮಾಡಿದಾಗ ಅವರು ಕಡಾಖಂಡಿತವಾಗಿ ನಿರಾಕರಿಸಿದ್ರು. ಸಾಧ್ಯನೇ ಇಲ್ಲ ನಿಮ್ಮ ಮನವಿಗೆ ಬೇಡಿಕೆ. ಇದು ಸರ್ಕಾರದ ಏನೋ ಒಂದು ಅಂದ್ರೆ ಅವರ ಒಂದು ಲಾಜಿಕಲ್ ಅವರ ವೈಫಲ್ಯ ಅಂತ ಏನೋ ಅನಿಸಲ್ವಾ?
ಅಲ್ಲ, ಮೇಲ್ನೋಟಕ್ಕೆ ಇದು ಅದೇ ರೀತಿ ಕಾಣಿಸ್ತಾ ಇದೆ. ಯಾಕೆ ಅಂತಂದರೆ ಒಳ ಮೀಸಲಾತಿ ಜಾರಿಗಾಗಿ ಸುಮಾರು 30 ವರ್ಷಗಳ ಕಾಲ ಹೋರಾಟ ನಡೀತು. ಯಾರು ಮಾದಿಗ ಮತ್ತು ವಲಯ ಸಮುದಾಯಗಳು 30 ವರ್ಷ ಒಂದಷ್ಟು ಹೋರಾಟ ಮಾಡಿದವು. ಕೊನೆಗೆ ಸದಾಶಿವ ಆಯೋಗ ರಚನೆ ಆಯಿತು 2012ರಲ್ಲಿ. ಆ ವರದಿನೂ ಕೂಡ ಜಾರಿಗೆ ತರಲಿಲ್ಲ. ಅದರಲ್ಲೂ ಒಂದಷ್ಟು ಅಂದರೆ ವೈಜ್ಞಾನಿಕವಾಗಿ ನಮಗೆ ದತ್ತಾಂಶಗಳಿಲ್ಲ, ಉಪಜಾತಿಗಳ ದತ್ತಾಂಶ ಇಲ್ಲ ಅನ್ನೋ ಕಾರಣ ಕೊಟ್ಟು ಹೊಸದಾಗಿ ನಾಗಮೋಹನ್ ದಾಸ್ ಆಯೋಗದ ನೇತೃತ್ವದಲ್ಲಿ ಒಂದಷ್ಟು ಆಯೋಗ ಮಾಡಿ ಸಮೀಕ್ಷೆ ನೀಡಿದರು. ಸಮೀಕ್ಷೆಯಲ್ಲಿ ಕರೆಕ್ಟ್ ಅಂದರೆ ಒಂದು ನಿಖರವಾಗಿ ವೈಜ್ಞಾನಿಕವಾಗಿ ಅಂಕಿಅಂಶಗಳನ್ನ ಕೊಟ್ಟಿತ್ತು. ಅಂದರೆ ಯಾವ ಜಾತಿ ಸಾಮಾಜಿಕವಾಗಿ, ಆರ್ಥಿಕವಾಗಿ, ರಾಜಕೀಯವಾಗಿ ಪ್ರಗತಿ ಸಾಧಿಸಿದ್ದೇವೆ ಅನ್ನೋದನ್ನ ಅಂಕಿಅಂಶಗಳ ಸಮೇತ ಕೊಟ್ಟಿದ್ದರು. ಒಂದು ಮಟ್ಟದಲ್ಲಿ ವೈಜ್ಞಾನಿಕವಾಗೇ ಇತ್ತು. ಆದರೆ ಈ ಸಚಿವ ಸಂಪುಟ ಸಭೆಯಲ್ಲಿ ಈಗ ಹಿಂದಿಂದ ಯಾರು ಸ್ಪೃಶ್ಯ ಜಾತಿಗಳು ಹಿಂದೆಯಿಂದ ಏನು ಬೇಕು ಅಂತ ತುಂಬ ಪ್ರಬಲವಾಗಿ ಹೋರಾಟ ಮಾಡಿದ್ದು ನಾವು ಅಷ್ಟೊಂದು ಕಾಣಲ್ಲ. ಸಚಿವ ಸಂಪುಟ ಸಭೆಯಲ್ಲಿ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯ ಒಬ್ಬ ಸಚಿವರು ಇಲ್ಲ ನಮಗೆ ಕಡಿಮೆ ಇದೆ, ನಮಗಿನ್ನೂ ಜಾಸ್ತಿ ಮಾಡಬೇಕು ಅಂತ ಕೇಳಿದ ಒಂದೇ ಒಂದು ಮಾತಿಗೆ ಮುಖ್ಯಮಂತ್ರಿ ಕೂಡ ಆಯಿತು ಅಂತ ಆ ಅಲೆಮಾರಿಗಳ 1% ಅವರಿಗೆ ಸೇರಿಸಿ ಆ ಜಾತಿಗಳನ್ನ ಸ್ಪೃಶ್ಯ ಸಮುದಾಯಕ್ಕೆ ಸೇರಿಸ್ಬಿಟ್ರು. ಅದು ಏನಾಯಿತು ಅಂದರೆ ಇದನ್ನ ಸುಮಾರಷ್ಟು ಬಾರಿ ಈಗ CM ಅವ್ರನ್ನ ಅಲೆಮಾರಿ ಜನಾಂಗದ ಮುಖಂಡರು ಹೋಗಿ ಭೇಟಿಯಾದಾಗ ನೇರವಾಗಿ ನಮಗೆ ಬಂದಿದ್ದ ಮಾಹಿತಿ ಮೂಲಗಳ ಪ್ರಕಾರ ನೀವು ಇದು ಕ್ಯಾಬಿನೆಟ್ ಡಿಸಿಷನ್ ಆಗಿದೆ, ನಿರ್ಧಾರ, ನೀವು ಬೇಕು ಅಂದರೆ ಕೋರ್ಟಲ್ಲಿ ಚಾಲೆಂಜ್ ಮಾಡಿ ಅಂತ ನೇರವಾಗಿ ಸಿದ್ದರಾಮಯ್ಯ ಅವರೇ ಇದನ್ನು ಹೇಳಿದರು ಅಂತ ಒಂದಷ್ಟು ಮಾಹಿತಿ ಬಂತು.
ಹ್ಮ್ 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 ಹೌದು, ನಾವು ವರದಿಗಳು ಮಾಡಿದ್ದೇವೆ. ಫೆಡರಲ್ ಕರ್ನಾಟಕದಲ್ಲಿ ಸಾಕಷ್ಟು ವರದಿ ಮಾಡಿದ್ದೇವಲ್ಲ, ನೀವು ಮಾಡಿದಿರಿ.
ಹಾಗಾಗಿ ಈಗ ತುಂಬ ಹೌದು
ನೀವು ಅಭಿಪ್ರಾಯಗಳನ್ನ ಸಂಗ್ರಹ ಮಾಡೋ ಸಂದರ್ಭದಲ್ಲಿ ನಿಮಗೆ ಅಲ್ಲಿನ ಮುಖಂಡರು ಹೇಳಿದ ಮಾತುಗಳಲ್ಲ ಇದು.
ಖಂಡಿತ ಹೌದು, ಏಕೆಂದರೆ ಈ ಸಣ್ಣ ಮತ್ತು ತುಂಬ ಸೂಕ್ಷ್ಮ ಸಮುದಾಯಗಳಿವು.
ಹ್ಮ್
ನೀವು ಕೋರ್ಟಲ್ಲಿ ಹೋಗಿ ಚಾಲೆಂಜ್ ಮಾಡಿ ಅಂದಾಗ ಒಂದಷ್ಟು ಸಾಮಾಜಿಕ ನ್ಯಾಯಕ್ಕಲ್ಲಿ ಒಂಥರ ಬೆಲೆನೇ ಇಲ್ಲ, ಆ ರೀತಿ ಆಗ್ತದೆ.
ಹ್ಮ್ ಹ್ಮ್ ಹೌದು ಹೌದು. ಹ್ಮ್ ಹ್ಮ್
ಹಾಗಾಗಿ ಈ ಕಾನೂನು ಹೋರಾಟಕ್ಕೆ ಅನಿವಾರ್ಯವಾಗಿ ಅವರು ಇಳಿಲೇಬೇಕಾಗಿತ್ತು. ಈಗ ಅದಕ್ಕೆ ತಡೆಯನ್ನು ಕೊಟ್ಟಿದೆ.
ಓಕೆ, ಈಗ ಕೋರ್ಟ್ ವಿಚಾರಕ್ಕೆ ಬರ್ತೀನಿ. ಇದು ಮಧ್ಯಂತರ ತಡೆ, ನಾವು ಅದನ್ನು ಸಂಪೂರ್ಣ ತಡೆ ಅಂತ ಹೇಳೋಕ್ಕಾಗಲ್ಲ. ಬಟ್ ಸ್ಟಿಲ್ ನಾವು ಹೇಳೋದಾದರೆ ಸರ್ಕಾರ ಇದನ್ನು ಸ್ವೀಕಾರ ಮಾಡಿದ ಮೇಲೂ ಈ ತಳ ಸಮುದಾಯ ಏನು ಈ ಅಲೆಮಾರಿ ಸಮುದಾಯದವರು ಅವರು ಕೋರ್ಟಿಗೆ ಹೋದ್ಮೇಲೂ ಕೋರ್ಟಲ್ಲಿ ಸರ್ಕಾರ ತಮ್ಮ ನಿರ್ಣಯವನ್ನು ಡಿಪೆಂಡ್ ಮಾಡ್ಕೊಳ್ಳಲ್ಲಿ ಫೇಲ್ ಆಗಿದೆ ಅಂತೆಲ್ಲ ಅನ್ನಿಸ್ತಾ ಇದೆಯಲ್ಲ.
ಹೌದು, ಅದೇನು ಅಂದರೆ ಈಗ ಅದೇ ಕಾರಣಕ್ಕೆ ರಾಜ್ಯ ಸರ್ಕಾರ ಅಂದರೆ ಈ ಪ್ರಕರಣ ನ್ಯಾಯಾಲಯದ ಮೆಟ್ಲು ಹತ್ತೋದಕ್ಕೆ ಹತ್ತಾದ ಮೇಲೆ ಅದನ್ನು ಒಂದು ಡಿಪೆಂಡ್ ಮಾಡ್ಕೊಳ್ಳೋದಕ್ಕೆ ಅಂತ ಉದಯ್ ಹೊಳ್ಳ ಅವ್ರನ್ನ ನೇಮಕ ಮಾಡಿಕೊಂಡಿದೆ. ಈಗ ಏನಾಗುತ್ತೆ ಅಂದರೆ, ಒಂದು ಇಲ್ಲಿ ಈ ವರದಿನ ಪೂರ್ಣ ಪ್ರಮಾಣದಲ್ಲಿ ಸ್ವೀಕಾರ ಮಾಡಲಿಲ್ಲ ಅನ್ನೋದಕ್ಕೆ ಒಂದಷ್ಟು ಕಾರಣಗಳಿದ್ದಾವೆ, ಮೇಲ್ನೋಟಕ್ಕೆ ಕಾಣ್ತವೆ ಅವೆಲ್ಲನೂ.
ಹ್ಮ್ ಹ್ಮ್ ಹ್ಮ್
ಅಂದರೆ ಏನು ವೈಜ್ಞಾನಿಕವಾಗಿ ಸಮೀಕ್ಷೆ ಮಾಡಬೇಕು ಅಂತ ನಾಗಮೋಹನ್ ದಾಸ್ ಅವರ ಆಯೋಗನ ರಚನೆ ಮಾಡಿದರು.
ಹ್ಮ್
ಅದು ಕೊಟ್ಟ ಎಲ್ಲ ಶಿಫಾರಸುಗಳು ಇಲ್ಲಿ ಇಂಪ್ಲಿಮೆಂಟ್ ಆಗಲಿಲ್ಲ.
ಆಗಿಲ್ಲ.
ಯಾಕೆಂದರೆ ಅಲ್ಟಿಮೇಟ್ ಇದು ಕ್ಯಾಬಿನೆಟ್ ಡಿಸಿಷನ್, ಅದು ಸರ್ಕಾರ ಬೇಕು ಅಂದರೆ ವರದಿ ಸ್ವೀಕರಿಸ್ಬೋದು ಅಥವಾ ಕಡೆಗಣಿಸ್ಬೋದು, ಅದಕ್ಕೆ ಬಿಟ್ಟಿದ್ದು.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಒಂದು ಹಂತದಲ್ಲಿ ಸುಪ್ರೀಂ ಕೋರ್ಟು 2024 ಆಗಸ್ಟ್ ತಿಂಗಳಲ್ಲಿ ಏನೋ ಒಂದು ತೀರ್ಪು ಕೊಟ್ಟಿತ್ತು, ಅಂದರೆ ಒಳ ಮೀಸಲಾತಿ ಹಂಚಿಕೆ ಬಗ್ಗೆ.
ಹ್ಮ್ ಹ್ಮ್ ಹ್ಮ್
ಆಗ ಪರಿಶಿಷ್ಟ ಜಾತಿಗಳಲ್ಲಿ ಅಂತರ್ ಹಿಂದುಳಿದಿರುವಿಕೆಯನ್ನು ಆಧರಿಸಿ ನೀವು ಮೀಸಲಾತಿ ಕೊಡಬೇಕು ಅನ್ನೋದನ್ನು ಸ್ಪಷ್ಟವಾಗಿ ಹೇಳಿತ್ತು.
ಹೇಳಿದೆ, ಹೌದು. ಹ್ಮ್
ಈಗ ಈ ಅಲೆಮಾರಿ ಸಮುದಾಯಗಳು ಅದನ್ನೇ ಕ್ವಶನ್ ಮಾಡಿ ಈಗ ನ್ಯಾಯಾಲಯದಲ್ಲಿ ಹೋರಾಟ ಮಾಡ್ತಾ ಇರೋದು.
ಹ್ಮ್ ಹೌದು ಹೌದು.
ಅಂದರೆ ನಾವು ತೀರಾ ಹಿಂದುಳಿದಿದ್ದೀವಿ, ಹಿಂದುಳಿದಿರೋದು ಮತ್ತು ಸುಪ್ರೀಂ ಕೋರ್ಟು ಮಾರ್ಗಸೂಚಿಗಳು ಮತ್ತು ಮಾನದಂಡಗಳು ಏನು ಹೇಳಿತ್ತು ಅದನ್ನು ಸರ್ಕಾರ ಫಾಲೋ ಮಾಡಲಿಲ್ಲ, ಹಾಗಾಗಿ ನಮಗೆ ಅನ್ಯಾಯ ಆಗಿದೆ ಅಂತ ಹೋಗ್ತಾ ಇದ್ದಾರೆ.
ಹ್ಮ್ ಹ್ಮ್ ನಿರ್ದೇಶನಗಳಿತ್ತಲ್ಲ. ಹ್ಮ್ ಹ್ಮ್ ಹ್ಮ್
ಅದು ನೋಡಬೇಕು, ಅಂದರೆ ಯಾವ ರೀತಿ ಸರ್ಕಾರದನ್ನ ಡಿಪೆಂಡ್ ಮಾಡ್ಕೊಂಡು, ಏಕೆ ಸುಪ್ರೀಂ ಕೋರ್ಟು ಮಾರ್ಗಸೂಚಿ ಉಲ್ಲಂಘನೆ ಆದಂಗೆ ಆಗಿದೆ ಇಲ್ಲಿ, ಮತ್ತು ವರದಿನ 100% ಅದನ್ನು ಇಂಪ್ಲಿಮೆಂಟ್ ಮಾಡಿಕೊಂಡಿಲ್ಲ, ಎಷ್ಟು ಬೇಕೋ ಅಷ್ಟನ್ನು ಮಾತ್ರ ತಗೊಂಡಿದೆ.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಅದನ್ನು ಯಾವ ರೀತಿ ಡಿಪೆಂಡ್ ಮಾಡ್ಕೊಳ್ಳುತ್ತೆ ಅಂದರೆ ಈಗ ನವೆಂಬರ್ 13ನೇ ತಾರೀಕು ಮತ್ತೆ ನೆಕ್ಸ್ಟ್ ಹಿಯರಿಂಗ್ ಇದೆ, ಅವತ್ತು ಗೊತ್ತಾಗ್ತದೆ.
ಹ್ಮ್ ಹೌದು. ಈಗ ಇನ್ ಕೇಸ್ ಅಂದರೆ ನಾವೊಂದು ಸುಮ್ಮನೆ ಪ್ರೆಡಿಕ್ಟ್ ಮಾಡೋದಿದ್ರೆ, ಯಾಕಂದ್ರೆ ಇದು ನೀವು ಹೇಳಿದ ಸುಪ್ರೀಂ ಕೋರ್ಟ್ ನಿರ್ದೇಶನ ಪ್ರಕಾರ ನಡೆದಿಲ್ಲ ಅನ್ನೋದು ಇವರ ಅಲೆಮಾರಿಗಳ ವಾದ ಒಂದು. ಎರಡನೇದು, ಸಂಪೂರ್ಣವಾಗಿ ಆಯೋಗ ಹೇಳಿದ ಪ್ರಕಾರ ಈ ಒಳ ಮೀಸಲಾತಿಯನ್ನು ಇವರು ಆ ಒಂದು ವ್ಯವಸ್ಥೆಯನ್ನು ರಚಿಸಲಿಲ್ಲ ಅನ್ನೋ ಎರಡು ವಾದದ ಮೇಲೆ ಕೋರ್ಟ್ ಏನಾದರೂ ಸ್ಟಿಲ್ ಸುಪ್ರೀಂ ಕೋರ್ಟ್ ತನಕ ಹೋದ್ರೂ ಏನಾದ್ರು ಅದನ್ನು ಸಂಪೂರ್ಣವಾಗಿ ತಡೆ ಕೊಟ್ಟರೆ ಮುಂದಿನ ಪರಿಸ್ಥಿತಿ ಏನಾಗ್ಬೋದು? ಈಗ ಇಷ್ಟು ಮಾಡಿದ್ದ ಕೆಲಸವನ್ನು ವೇಸ್ಟ್ ಅಂದರೆ ವ್ಯರ್ಥ ಅಂತ ಆಗ್ಬೋದಾ, ಅಥವಾ ಸರ್ಕಾರ ಬೇರೆ ಏನಾದ್ರು ಮರುರಚಿಸಬೇಕಾಗತ್ತೆ, ಆಯೋಗದ ಸೂಚನೆ ಪ್ರಕಾರನೇ ಇವ್ರು ಮಾಡಬೇಕಾಗತ್ತೆ ಹೇಗೆ?
ಅಲ್ಲ, ಅನಿವಾರ್ಯವಾಗಿ ಈಗ ಅಲೆಮಾರಿಗಳು ಹೈಕೋರ್ಟು ಮೊರೆ ಹೋಗಿದ್ದಾರೆ. ಅಲ್ಲಿ ಏನಾದರೂ ನವೆಂಬರ್ 13ನೇ ತಾರೀಕು ಬೇರೆ ಯಾವುದಾದ್ರೂ ಆದೇಶ ಬಂದರೆ ಅದನ್ನು ಪರವಾಗಿ ಬಂದರೆ ಓಕೆ, ಸ್ವಾಗತ ಮಾಡ್ಬೋದು.
ಹ್ಮ್
ವಿರುದ್ಧವಾಗಿ ಏನಾದರೂ ಬಂದರೆ ಅದನ್ನು ಸುಪ್ರೀಂ ಕೋರ್ಟ್ ಕ್ವಶನ್ ಮಾಡಲೇ ಮಾಡ್ತಾರೆ ಅದನ್ನು.
ಅಲ್ಲ, ವಿರುದ್ಧ ಬಂದರೆ ಅವರು ಪ್ರಶ್ನಿಸ್ತಾರೆ, ಇನ್ನೂ ಮೇಲ್ ಮೇಲ್ ಮಾಡ್ತಾರೆ. ಹ್ಮ್ ಹ್ಮ್
ಸುಪ್ರೀಂ ಕೋರ್ಟ್ ಹಂತಕ್ಕೆ ಏನಾದರೂ ಈ ವಿಚಾರ ಅಲ್ಲಿ ಹೋಯಿತು ಅಂದಾಗ ಸುಪ್ರೀಂ ಕೋರ್ಟ್ ಎಗೈನ್ ತಾನು 2024ರಲ್ಲಿ ಏನು ಆದೇಶ ಕೊಟ್ಟಿತ್ತೋ ಅದನ್ನು ಫಾಲೋ ಮಾಡಿ ಅಂತ ರಾಜ್ಯ ಸರ್ಕಾರಕ್ಕೆ ಕಡಾಖಂಡಿತವಾಗಿ ಹೇಳಬೇಕಾಗುತ್ತೆ.
ಹ್ಮ್ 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 ಹ್ಮ್
ರಾಜ್ಯ ಸರ್ಕಾರ ಅನಿವಾರ್ಯವಾಗಿ ಮತ್ತೆ ವಾಪಸ್ ನಾಗಮೋಹನ್ ದಾಸ್ ವರದಿಯ ಪ್ರಕಾರ ಬರೋ ಸಾಧ್ಯತೆಗಳು ಇರ್ತವೆ.
ಓಕೆ,
ಇಲ್ಲ, ನಮ್ಮದೇ ನಮ್ಮ ಕ್ಯಾಬಿನೆಟ್, ನಮ್ಮ ಸರ್ಕಾರದ ತೀರ್ಮಾನ ಇದು, ನಾವು ಈಗ ಮಾಡ್ತೀವಿ ಅಂತ ಬೇರೆ ಬದಲಾವಣೆಗಳೇನಾದರೂ ಮಾಡ್ಕೋಬಹುದು.
ಅದು ಕಾಯ್ದೆ ರೂಪದಲ್ಲಿ ಏನಾದ್ರು ಬದಲಾವಣೆ ಮಾಡೋಕ್ಕಾಗುತ್ತಾ?
ಇಲ್ಲ ಇಲ್ಲ, ಅದನ್ನೇನು ಅಂತಂದರೆ ಬೇರೆ ಬದಲಾವಣೆಗಳು ಅಂತಂದರೆ ಅಟ್ಲೀಸ್ಟ್ ಈಗ ಯಾರು ಕ್ವಶನ್ ಮಾಡಿದಾರೋ ಅವ್ರಿಗೆ ನ್ಯಾಯ ಒದಗಿಸಿ ಅಥವಾ ಬೇರೆ ಯಾವುದೋ ಒಂದು ರೂಪದಲ್ಲಿ ಅದನ್ನು ಸರ್ಕಾರ ಯಾವ ರೂಪ ಅಂತ ಗೊತ್ತಿಲ್ಲ ಅದು.
ಅವ್ರಿಗೆ ಸಮಾಧಾನ ಮಾಡಬೇಕು. ಹ್ಮ್ ಹ್ಮ್ ಅದು ಸಾಧ್ಯ ಇಲ್ಲ, ಮೀಸಲಾತಿ ಆಲ್ರೆಡಿ ಫಿಕ್ಸ್ ಆಗಿರೋದ್ರಿಂದ ಅದಕ್ಕೆ ಮೀರಿ ಕೊಡೋಕೆ ಸಾಧ್ಯ ಇಲ್ಲ.
ಹೌದು.
ಅದು ಸುಪ್ರೀಂ ಕೋರ್ಟ್ ಬೇರೆ ನಿರ್ದೇಶನ.
ಸರ್ಕಾರದ ನಿರ್ಧಾರದ ಮೇಲೆ ಈ ಪ್ರಕರಣ ನಿಂತಿದೆ ಅದು.
ಓಕೆ, ಈಗ ನಾವು ಉದ್ಯೋಗಾಕಾಂಕ್ಷಿಗಳ ವಿಚಾರಕ್ಕೆ ಬರೋಣ ಚಂದ್ರಪ್ಪ ಅವರೇ. ಈಗ ಭಾಳ ಒಂದು ಎಷ್ಟು ನಮ್ಮ ಪ್ರಕಾರ ಕೊರೋನಾ ನಂತರದಿಂದ ನೇಮಕ ನಿಂತಿದೆ. ಅದರ ಜೊತೆಗೆ ಈ ಒಳ ಮೀಸಲಾತಿ ಜಾರಿ ಏನು ಇವರು ಮಾಡ್ತೀನಿ ಅಂತ ಹೊರಟರು, ಆವಾಗ ಸರ್ಕಾರನೇ ಇದು ಮಾಡ್ತು, ಹೊಸ ನೇಮಕಗಳನ್ನು ಮಾಡಬೇಡಿ ಅಂತ ಕೊಡ್ತು. ಅಲ್ಲಿಂದ ಒಂದು ವರ್ಷ ಹೋಗಿದೆ. ಈಗ ಮತ್ತೆ ಎಲ್ಲೋ ಆಗಿ ಕೊನೆಗೆ ಎಲ್ಲ ಇವರು ವರದಿನ ಸ್ವೀಕಾರ ಮಾಡಿದ್ಮೇಲೆ ಮತ್ತೆ ನೇಮಕಕ್ಕೆ ಆದೇಶ ಕೊಟ್ಟಿದೆ. ತೀರ ಇತ್ತೀಚೆಗೆ KEA 700 ಹುದ್ದೆಗಳಿಗೆ ಕರೆ ಕೊಟ್ಟಿದೆ.
ಹೌದು.
ಈಗ ಈ ಉದ್ಯೋಗಾಕಾಂಕ್ಷಿಗಳೆಲ್ಲ ಒಂದು ಟೈಮು ಒಂದ್ಸಲ ಆಸೆ ಮೂಡಿತ್ತು, ಅಂದರೆ ಏನೋ ಮತ್ತೆ ನೇಮಕ ಶುರುವಾಗಿದೆ, ಸರ್ಕಾರಿ ಹುದ್ದೆ ಪಡಿಬೋದು ಅಂತ. ಅವರ ಪರಿಸ್ಥಿತಿಯನ್ನು ಈ ರೀತಿ ಆದರೆ?
ಈಗ ಒಂದು ಹೈಕೋರ್ಟು ಆ ಮಧ್ಯಂತರ ಆದೇಶ, ಮಧ್ಯಂತರ ತಡೆ ಕೊಟ್ಟಿದ್ರು ಸರ್ಕಾರಿ ನೇಮಕಾತಿಗಳಿಗೆ ಯಾವುದೇ ಸಮಸ್ಯೆ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಸಮಸ್ಯೆ ಇಲ್ಲ ಅಂದರೆ ನೇಮಕಾತಿ ಅಂದರೆ ಅಪ್ಲಿಕೇಶನ್ ಕಾಲ್ ಮಾಡೋದ್ರಿಂದ ಹಿಡಿದು ಪರೀಕ್ಷೆಗಳು ನಡೆಸೋದ್ರಿಂದ ಹಿಡಿದು ಈ ಥರದ್ದು ಯಾವುದೇ ಇದಕ್ಕೂ ಸಮಸ್ಯೆ ಇಲ್ಲ ಅನ್ನೋದು ಅಂದರೆ ಕಾನೂನು ತಜ್ಞರೇ ಒಂದಷ್ಟು ಹೇಳೋದನ್ನ.
ಹ್ಮ್ ಹ್ಮ್ ಹ್ಮ್
ಎಲ್ಲಿ ಸಮಸ್ಯೆ ಬರುತ್ತೆ ಇದು ಅಂತಂದರೆ, ಈ ವಿಚಾರ ಅಂದರೆ ಒಳ ಮೀಸಲಾತಿ ವಿಚಾರ ನ್ಯಾಯಾಲಯದಲ್ಲಿ ಯಾವ ತೀರ್ಮಾನ ಆಗುತ್ತೋ ಕೊನೆಗೆ ಅದರ ಆಧಾರದ ಮೇಲೆ ನೇಮಕಾತಿ ಆದೇಶ ಹೊರಡಿಸಬೇಕಾಗುತ್ತೆ.
ಹ್ಮ್ ಹ್ಮ್
ಈಗ ಒಂದು ವೇಳೆ ನೇಮಕಾತಿ ಆದೇಶ ಪೆಂಡಿಂಗ್ ಇರ್ತದೆ ಅಂದರೆ ಬೇರೆ ಎಲ್ಲ ಪ್ರಕ್ರಿಯೆಗಳನ್ನು ನಡೆಸಿ ನೇಮಕಾತಿ ಆದೇಶ ಮಾತ್ರ ಬಾಕಿ ಉಳಿಸ್ಕೊಳ್ತಾರೆ.
ಹ್ಮ್ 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 ಹ್ಮ್
ಆ ನೇಮಕಾತಿ ಆದೇಶ ಯಾವಾಗ ವಿಲೇವಾರಿ ಮಾಡ್ತಾರೆ ಅಂತಂದರೆ ನ್ಯಾಯಾಲಯದ ಆದೇಶದ ಮೇಲೆ ಕೊಡ್ತಾರೆ.
ಹ್ಮ್ ಹ್ಮ್
ಬಟ್ ಅಲ್ಲಿವರೆಗೂ ಈ ಪ್ರಕ್ರಿಯೆಗಳಿಗೇನು ಸಮಸ್ಯೆ ಆಗೋದಿಲ್ಲ.
ಪ್ರಕ್ರಿಯೆಗಳು ಮುಗೀತಿತ್ತು ಅಂದ್ಕೊಳ್ಳುವ, ಆದರೆ ನ್ಯಾಯಾಲಯದ ಆದೇಶ ಬರುವ ತನಕ, ಅಂದ್ರೆ ಈಗ ಅದು ನಾವು ಅನಿರ್ದಿಷ್ಟ, ಇಷ್ಟು ಟೈಮಲ್ಲಿ ನಾವು ಆಗುತ್ತೆ ಅಂತ ಹೇಳಕ್ಕೆ ಬರಲ್ಲ.
ಹೌದು.
ನಾವೀಗ ಮೊದಲು ಮಾತಾಡಿದಂಗೆ ಇನ್ ಕೇಸ್ ಇಲ್ಲಿ ಹೈಕೋರ್ಟಲ್ಲಿ ಸರ್ಕಾರದ ಪರವಾಗಿ ಆಯಿತು ಅಂದ್ರೂ ಪ್ರಕ್ರಿಯೆ ಮುಂದುವರಿತದೆ. ಆದರೆ ಈಗ ಯಾರು ಪ್ರಶ್ನೆ ಮಾಡ್ತಾರಲ್ಲ ಅವರು ಇನ್ನೂ ಚೆನ್ನಾಗಿ ಇನ್ನೂ ಮೇಲಿನ ಹಂತಕ್ಕೆ ಹೋಗಿ ಹೋಗ್ತಾರೆ. ಆ ಟೈಮಲ್ಲಿ ಡಿಲೇ ಆಗುತ್ತಲ್ವ? ಹೇಗೆ ಪ್ರಕ್ರಿಯೆ ಅಂದರೆ ನೇಮಕಗಳು ನಡೆಯಕ್ಕೆ ಸಾಧ್ಯವೋ ಅಥವಾ ಅದು ಹೋಲ್ಡ್ ಆಗುತ್ತೆ ಅಲ್ಲಿ ಸಂಪೂರ್ಣವಾಗಿ?
ಇಲ್ಲ, ಈಗಾಗಲೇ ಕೋವಿಡ್ ಅವಧಿಯಿಂದಲೂ ನೇಮಕಾತಿಗಳು ಸ್ಥಗಿತ ಆಗಿರೋದ್ರಿಂದ ಸುಮಾರಷ್ಟು ಉದ್ಯೋಗಾಕಾಂಕ್ಷಿಗಳು
ಹ್ಮ್
ನಿತ್ಯ ಅದು ಪರೀಕ್ಷೆಗೆ ತಯಾರಿ ಮಾಡ್ತಾನೆ ಇದ್ದಾರೆ.
ಹ್ಮ್ ಹ್ಮ್
ಅಂದರೆ ಇವತ್ತು ನಾಳೆ ಇವತ್ತು ನಾಳೆ ಈ ಥರದ್ದೆಲ್ಲ ಆಗ್ತಾಯಿತ್ತು.
ಹ್ಮ್
ಕೊನೆಗೆ ಇದರ ಮಧ್ಯೆ ಪರಿಶಿಷ್ಟ ಜಾತಿಗಳ ಒಳ ಮೀಸಲಾತಿ ವಿಚಾರ ಬಂದಾಗ ಅಲ್ಲೂ ಒಂದು ವರ್ಷ ತಡ ಆಯಿತು.
ಹ್ಮ್ ಹ್ಮ್ ಹ್ಮ್
ಈಗ ಇನ್ನೇನು ಹತ್ರ ಬಂತು ಅಂದರೆ ವರದಿ ಸ್ವೀಕಾರ ಆಯಿತು, ಜಾರಿ ಆಯಿತು, ಇನ್ನಾದರೂ ಸಲೀಸಾಗಿ ನಡೀತವೆ ಅನ್ನೋ ಒಂದಷ್ಟು ಆಶಾಭಾವನೆ ಉದ್ಯೋಗಾಕಾಂಕ್ಷಿಗಳಿತ್ತು.
ಹ್ಮ್ ಹ್ಮ್
ಆದರೆ ಈಗೇನು ಅಂದರೆ ಈ ಒಳ ಮೀಸಲಾತಿ ಹಂಚಿಕೆದು ಕಗ್ಗಂಟಾಗಿ ಮಾರ್ಪಟ್ಟಿದೆ.
ಹ್ಮ್
ಈಗ ಮತ್ತೆ ಕೋರ್ಟ್ಗೆ ಹೋಗಿರೋದ್ರಿಂದ ಮತ್ತೆ ಎಲ್ಲಿ ಇನ್ನಷ್ಟು ವರ್ಷಗಳ ವಿಳಂಬ ಆಗ್ತದೋ ಅನ್ನೋ ಆತಂಕ ಸಹಜವಾಗಿದೆ ಎಲ್ಲರಿಗೂ.
ಹ್ಮ್
ನ್ಯಾಯಾಲಯದ ಮುಂದೆ ಅದು ಅದರ ತೀರ್ಮಾನದ ಮೇಲೆ ಆಗುತ್ತೆ.
ಹೌದು ಹೌದು, ತೀರಾ ಇತ್ತೀಚೆಗೆ ಅಂದರೆ ಇದರಿಂದ ಈ ನೇಮಕ ಡಿಲೇ ಆಗಿದ್ರಿಂದ ಕೇವಲ ಹಿಂದುಳಿದ ವರ್ಗದವರಿಗೆ ಮಾತ್ರ, ಅಂದರೆ ಯಾರು ಪರಿಶಿಷ್ಟರಿಗೆ ಮಾತ್ರ ಅನ್ಯಾಯ ಆಗುತ್ತೆ ಅಂತಲ್ಲ, ಒಟ್ಟು ಎಲ್ರಿಗೂ ಇದರಿಂದ ತೊಂದರೆ ಆಗುತ್ತಲ್ವಾ ಎಲ್ರಿಗೂ?
ಹೌದು, ಎಲ್ಲ ಸಮುದಾಯಗಳಿಗೂ ಇದರಿಂದ ಸಮಸ್ಯೆನೇ ಆಗ್ತದೆ.
ಓಕೆ, ಈಗ ಕೊನೆಯದಾಗಿ ಈ ವಿಚಾರದ ಬಗ್ಗೆ ಮಾತಾಡೋದಿದ್ರೆ ಇದರ ಮೂಲ ಉದ್ದೇಶ ಭಾಳ ತುಂಬ ಚೆನ್ನಾಗಿತ್ತು. ಅಂದರೆ ಒಳ ಮೀಸಲಾತಿ ಅಂದರೆ ಇನ್ನೂ ತೀರಾ ಯಾರು ತಲುಪಲಿಕ್ಕಾಗದವರಿಗೆ ತಲುಪಿ ಅವರಿಗೊಂದು ಅವಕಾಶ ಕೊಡಬೇಕನ್ನೋದೇ ಒಂದು ಮೂಲ ಉದ್ದೇಶ ಆಗಿತ್ತು ಈ ಒಳ ಮೀಸಲಾತಿ ಜಾರಿದು.
ಹೌದು.
ಅದಕ್ಕೋಸ್ಕರ ಆಯೋಗನೂ ಭಾಳ ಅದ್ಭುತವಾಗಿ ಕೆಲಸ ಮಾಡಿತ್ತು. ತುಂಬ ಅದಕ್ಕೆ ಸೆನ್ಸಸ್ ಎಲ್ಲ ಮಾಡಿ ಒಂದು ಡೀಟೇಲ್ಡ್ ರಿಪೋರ್ಟು ಎಲ್ಲ ಕೊಟ್ಟಿತ್ತು. ಅದಾದಮೇಲೂ ಸರ್ಕಾರ ಬದಲಾವಣೆ ಮಾಡೋದು ಜೊತೆಗೆ ಈ ಅಂದರೆ ಈಗ ಯಾರು ಪರಿಶಿಷ್ಟರು ಯಾರು ಅಂತ ಹೇಳ್ತಾರಲ್ಲ, ಅವರೇ ಈ ಒಳ ಜಗಳ ಮಾಡಿಕೊಂಡ್ರೆ ಅವ್ರಿಗೆ ಒಂದು ದೊಡ್ಡ ಮಟ್ಟಿನ ಅನ್ಯಾಯ ಆಗೋದಿಲ್ಲ ಚಂದ್ರಪುರದಲ್ಲಿ?
ಇಲ್ಲ, ಇಲ್ಲಿ ಒಳಜಗಳಗಳು ಅಂದರೆ ಇಲ್ಲಿ ಅಲೆಮಾರಿಗಳಿಗೆ ಮೀಸಲಾತಿ ಕೊಟ್ಟಿಲ್ಲ ಅನ್ನೋದು ಎಲ್ಲರನ್ನೂ ಅಬ್ಜೆಕ್ಷನ್ ಮಾಡ್ತಾ ಇದ್ದಾರೆ. ಅಂದರೆ ಈ ಬಲಗೈ ಸಮುದಾಯನೂ ಅಬ್ಜೆಕ್ಷನ್ ಮಾಡ್ತಾ ಇದೆ, ಎಡಗೈ ಸಮುದಾಯನೂ ಕೇಳ್ತಾ ಇದೆ ಅದನ್ನು.
ಹ್ಮ್
ಅಂದರೆ ನೀವು ತೀರಾ ಹಿಂದುಳಿದಿದ್ದಾರೆ ಅವರು ಕೊಡಬೇಕಾಗಿತ್ತು ಅಂತ ಕೇಳ್ತಾ ಇದ್ದಾರೆ.
ಹ್ಮ್
ಆದರೆ ಸರ್ಕಾರ ಇಲ್ಲಿ ಅಂತಂದರೆ ಒಂದಷ್ಟು ಸ್ಪೃಶ್ಯ ಜಾತಿಗಳು ಅಥವಾ ಮುಂದುವರೆದ ಸಮಾಜಗಳು ಅವರ ಆಣತಿ ಮೇರೆಗೆ ಹೋಗ್ತಾ ಇದೆ.
ಹ್ಮ್ ಹ್ಮ್
ಹಂಗಾಗಿ ಇಲ್ಲಿ ಎರಡು ಭಾಗ ಆದಂಗೆ ಆಗುತ್ತೆ. ಅಂದರೆ ಸ್ಪೃಶ್ಯ ಜಾತಿಗಳೇ ಒಂದಾಗ್ತದೆ, ಅಭಿವೃದ್ಧಿ ಹೊಂದಿರೋ ಜಾತಿಗಳು, ಹಿಂದುಳಿದ ಶೋಷಿತರೆಲ್ಲನೂ ಒಂದು ಅನ್ನೋ ಒಂದು ಭಾವನೆ ಈ ಥರ ಬಿಂಬಿಸ್ತಾ ಇದ್ದಾರೆ ಈಗ.
ಹ್ಮ್ ಓಕೆ ಓಕೆ ಓಕೆ, ಇದು ಇವತ್ತಿನ ನಮ್ಮ ಪಾಡ್ಕಾಸ್ಟ್. ನಮ್ಮ ಒಳ ಮೀಸಲಾತಿ ಜಾರಿ ಮತ್ತು ಕೋರ್ಟ್ ಸ್ಟೇ ಬಗ್ಗೆ ಅವರು ಚಂದ್ರಪ್ಪ ಅವರು ಅದ್ಭುತವಾದ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಮತ್ತೊಂದು ಪಾಡ್ಕಾಸ್ಟಲ್ಲಿ ಭೇಟಿಗಳು. ನಮಸ್ಕಾರ, thank you.
ಹೆಚ್ಚಿನ ಸುದ್ದಿ ಅಪ್ಡೇಟ್ಗೆ ಈಗಲೇ the federal Karnataka YouTube ಪೇಜನ್ನು subscribe ಮಾಡಿ.